ಸ್ಟಾರ್ಟ್ ನಮಸ್ಕಾರ.
Start sir.
ಇವತ್ತು ನಾವು ಕೃಷ್ಣಪ್ಪ ಒಬ್ಬ ರೈತ ಹೊಲದಲ್ಲಿದ್ದೀವಿ. ಸುಮಾರು ಒಂದು ಹತ್ತು ಎಕರೆ ಭತ್ತ ಬೆಳೆದಾರೆ. ಅದಲ್ಲದೆ ನಮ್ಮ ಜೊತೆಗೆ ಆಗಮಿಸತಕ್ಕಂಥ ರೈತ ಬಾಂಧವರು ಸಹ ಬಂದಿದ್ದಾರೆ. ಎಲ್ಲ ಇಲ್ಲಿ ಕಂಪ್ಲಿ ಭಾಗದಲ್ಲಿ, ಊರ ಹೆಸರು ಅರಳಲ್ಲಿ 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 ಗ್ರಾಮದಲ್ಲಿದ್ದೀವಿ. ಸೊ ಮುಖ್ಯವಾಗಿ ಭತ್ತದಲ್ಲಿ ಈ ದುಂಡಾಣು ಮಚ್ಚೆ ರೋಗ ಅಂತ ಹೇಳ್ಬಿಟ್ಟು ವ್ಯಾಪಕವಾಗಿ ವ್ಯಾಪಕವಾಗಿ ಕಂಡುಬಂದಿದೆ ಈ ಸುತ್ತಮುತ್ತ ಗ್ರಾಮಗಳಲ್ಲಿ. ಸೊ ಇದರಿಂದ ರೈತರು ಬಹಳ ಭಯಪಟ್ಟಿದ್ದಾರೆ. ಸೊ ಕೆಲವೊಂದು ಹೊಲಗಳಲ್ಲಿ ಈಗ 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 ಸ್ಥಾನ ಸ್ಟಾರ್ಟ್ ಆಗಿದೆ. ಈಗ ಆಲ್ರೆಡಿ ಸುಮಾರು ಒಂದು ಹತ್ತರಿಂದ ಹನ್ನೆರಡು ದಿನ ಇಂಚೆ ಇದು ಬಂದಿರಬೇಕಂತ ಸಾಧ್ಯತೆ ಇದೆ. ಸೊ ಇದಕ್ಕೆ ರೈತರು ಕೆಲವು ಮಾಹಿತಿ ಇಲ್ಲ. ಕೆಲವೊಂದು ರೈತರಿಗೆ ಕೆಲವೊಂದು ರೈತರು ಏನು ಮಾಡಿದ್ದಾರೆ, ಶಿಲೀಂಧ್ರನಾಶಕಗಳನ್ನು ಸಿಂಪಡಣೆ ಮಾಡಿದ್ದಾರೆ. ಕೆಲವೊಬ್ಬ ರೈತರು ಈಗ ಗೊಬ್ಬರದ ಅಂಗಡಿಯಲ್ಲಿ ಅಥವಾ ನಮ್ಮ ಕೃಷಿ ಇಲಾಖೆ ಸಂಪರ್ಕ ಜೊತೆಗೆ ಕೆಲವರು ಆಲ್ರೆಡಿ ಕರೆಕ್ಟಾಗಿ ಹೊಡೆದಿದ್ದಾರೆ. ಬಟ್ ಆದರೂ ಸಹ ಕೆಲವೊಂದು ಟೈಮಲ್ಲಿ ನಾವು ರೈತರಿಗೆ ಕೆಲವು ಕೆಲವೊಂದು ಮಾಹಿತಿ ಕೊಡಬೇಕಾಗುತ್ತೆ. ಸೊ ಇದು ಮುಖ್ಯವಾಗಿ ಈಗ ದುಂಡಾಣು ಒಂದು ಎಲೆ ಚುಕ್ಕೆ ರೋಗದ ಒಂದು ಚಿಹ್ನೆ ಯಾವ ಥರ ಇರುತ್ತಪ್ಪ ಅಂದರೆ, ಈಗ ಮುಖ್ಯವಾಗಿ ನಾವು ಯಾವ್ದಾದ್ರು ಒಂದು ಎಲೆ ತಗೊಂಡಾಗ ಎಲೆ ಅಂಚಿನಲ್ಲಿ ಮುಖ್ಯವಾಗಿ ಈಗ ಒಂದು ತೋರಿಸ್ತಾ ಇದ್ದೀನಿ. ಈಗ ಎಲೆ ಅಂಚಿನಲ್ಲಿ, ಸೊ ಎಲೆ ಅಂಚಿನಲ್ಲಿ ಏನಾಗುತ್ತಪ್ಪ ಅಂದರೆ, ನಾವು ಈ ಎಲೆ ಒಂದು ಏನು ಸ್ಟ್ರೀಕ್ಸ್ ಅಂತ ಹೇಳ್ತೀವಲ್ಲ, ಸ್ಟ್ರೀಕ್ಸ್ ಅಂತ, ಈ ಕಂದು ಬಣ್ಣದ ಚುಕ್ಕಿಗಳು ಉದ್ದುದ್ದವಾಗಿ ಎರೆಗಳ ಥರ ಕಾಣ್ತಿರುತ್ತೆ. ಇದನ್ನು ಮುಂಜಾನೆ ಅಂದರೆ ಮುಖ್ಯವಾಗಿ ಸುಮಾರು ಏಳು ಗಂಟೆ ಒಳಗಡೆ ಏನಾದರೂ ಮಾರ್ನಿಂಗ್ ಟೈಮ್ ನೋಡಿದಾಗ ಇದ್ರ ಮೇಲೆ ಸಣ್ಣ ಸಣ್ಣ ಈ ಕಂದು ಬಣ್ಣದ ಒಂದು ನೀರಿನ ಅಂಶ ಕೂಡಿರ್ತಕ್ಕಂಥ ಚುಕ್ಕಿಗಳು ಕಂಡು ಬರ್ತವೆ. ಸೊ ಇದು ಮಂಜು ಥರ ಮಂಜು ಥರ ಈ ಮಂಜು ಇಬ್ಬನಿ ಬಿದ್ದಿರೋ ಥರ ಯಾವ ಥರ ಕಾಣ್ತದೆ ಅದೇ ಥರ ಈ ಒಂದು ಕಂದು ಬಣ್ಣದ ಮೇಲೆ ಕಾಣ್ತಾ ಇರುತ್ತೆ. ಸೊ ಇದ್ರ ಗುಣ ಏನಪ್ಪ ಅಂತಂದ್ರೆ, ಇದು ಬಹಳ ವೇಗವಾಗಿ ಹರಡ್ತಕ್ಕಂಥ ಒಂದು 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 ಬ್ಯಾಕ್ಟೀರಿಯಾ ಇದು ದುಂಡಾಣು ಅಂತ ಹೇಳ್ತೀವಿ. ಸೊ ಇದು ಹೆಂಗೆ ಸ್ಪ್ರೆಡ್ ಆಗುತ್ತಪ್ಪ ಅಂದ್ರೆ, ಒಂದು ಗಾಳಿ ಮುಖಾಂತರ, ಪರ್ಟಿಕ್ಯುಲರ್ಲಿ ನೀರು, ಈ ಡ್ರಾಪ್ಲೆಟ್ ಏನಾದರೂ ವಾಟರ್ ಡ್ರಾಪ್ಲೆಟು ಅಥವಾ ಏನು ಸಣ್ಣ ಜಿನಿ ಜಿನಿ ಜಿನಿಯ ಸಣ್ಣ ಸಣ್ಣ ಜಿಗಿಟಾನಿ ಅಂತ ಹೇಳ್ತಾರಲ್ಲ, ಸಣ್ಣ ಸಣ್ಣ ಡ್ರಾಪ್ಲೆಟ್ಸ್ ಬರ್ತಿರುತ್ತೆ ಮಳೆ, ಆ ಥರ ಏನಾದರೂ ಬಂದಾಗ, ಸೊ ಇದು ಗಾಳಿ ಇತ್ತಂದ್ರೆ ಇಮಿಡಿಯೇಟ್ ಇಲ್ಲಿ ಟಚ್ ಆಗಿರ್ತಕ್ಕಂಥ ವಾಟರ್ ಬೇರೆ ಕಡೆ ಸ್ಪ್ರೆಡ್ ಆಯ್ತಂದ್ರೆ ಇಮಿಡಿಯೇಟ್ ಸ್ಪ್ರೆಡ್ ಆಗುತ್ತೆ. ವಿತಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ನಿಮಗೆ ಸುಮಾರು ಸ್ಪ್ರೆಡ್ ಆಲ್ಮೋಸ್ಟ್ ಎಕರೆಗಟ್ಟಲೆ ಸ್ಪ್ರೆಡ್ ಆಗ್ಬಿಡುತ್ತೆ. ಸೊ ಹಂಗಾಗಿ ಇದನ್ನ ನಾವು ಕಂಟ್ರೋಲ್ ಮಾಡೋದು ಬೇಗ ಗೊತ್ತಾಯ್ತು ಅಂದ್ರೆ, ಇದನ್ನ ಗುಣಲಕ್ಷಣ ತಿಳ್ಕೊಂಡು ಇದನ್ನ ಕರೆಕ್ಟಾಗಿ ಡಯಾಗ್ನೋಸಿಸ್ ಮಾಡ್ತಂದ್ರೆ, ಇದನ್ನ ಇದೇ ಈ ರೋಗ ಅಂತ ನಮ್ಗೆ ಏನಾದರೂ ಮನದಟ್ಟಾಯ್ತಂದ್ರೆ ಇದು ಬಹಳ ಈಸಿ ಕಂಟ್ರೋಲ್ ಮಾಡೋದು. ಬಟ್ ಏನು ಮಾಡೋಕಪ್ಪ ಅಂದ್ರೆ, ರೈತರು ಇದನ್ನ ರೋಗದ ಚಿಹ್ನೆ ಕನ್ಫರ್ಮ್ ಆಯ್ತು ಅಂತಂದ್ರೆ ಇಮಿಡಿಯೇಟು ಈಗ ನಾವು ಆಂಟಿಬಯೋಟಿಕ್ ಅಂತ ಹೇಳ್ತೀವಿ. ಈಗ ದುಂಡಾಣು ನಾಶಕ ಅಂತ ಹೇಳ್ಬಿಟ್ಟು ಸ್ಟ್ರೆಪ್ಟೊಮೈಸಿನ್ ಸಲ್ಫೇಟ್ ಅಂತ ಸಿಗುತ್ತೆ ಮಾರುಕಟ್ಟೆಯಲ್ಲಿ. ಸೊ ಅದನ್ನ ನಿಮಗೆ ಸಿಕ್ಸ್ ಗ್ರಾಮ್ ಪ್ಯಾಕೆಟ್ ಬರುತ್ತೆ. ಇಲ್ಲ ರೋಗ ಬರೋದಕ್ಕಿಂತ ಮುಂಚೆ ಕಡಿಮೆ ಪ್ರಮಾಣದಲ್ಲಿದ್ದಾಗ ರೋಗ ಬ್ಯಾಕ್ಟೀರಿಯಾ ನಾಶಕ ಅಂತ ಬರುತ್ತೆ. ಸೊ ಬ್ಯಾಕ್ಟೀರಿಯಾ ನಾಶಕನಾದ್ರೂ ಅರ್ಧ ಗ್ರಾಮು ಅಥವಾ ಸ್ಟ್ರೆಪ್ಟೊಸೈಕ್ಲಿನ್ ಆದ್ರೂ ನೀವು ಪಾಯಿಂಟ್ ಫೈವ್ ಗ್ರಾಮು. ಇದನ್ನ ಒಂದು ಸಿ ಒ ಸಿ ಅಂತ, ಕಾಪರ್ ಆಕ್ಸಿಕ್ಲೋರೈಡ್ ಅಂತ, ಇದು ಬ್ಲೈಟೆಕ್ಸ್ ಅಥವಾ ಬೇರೆ ಬೇರೆ ಕಂಪ್ನಿ ಬೇರೆ ಬೇರೆ ಹೆಸರಲ್ಲಿ ಮಾರಾಟ ಮಾಡ್ತಾರೆ. ಅದನ್ನ ಎರಡೂವರೆ ಗ್ರಾಮ್ ಒಂದು ಲೀಟರ್ ನೀರಿಗೆ, ಅಂದ್ರೆ ಮಿಶ್ರಣ ಮಾಡ್ಬೇಕು ಎರಡೂ. ಒಂದು ದುಂಡಾಣು ನಾಶಕ, ಒಂದು ಸ್ಟ್ರೆಪ್ಟೊಸೈಕ್ಲಿನ್ ಸಲ್ಫೇಟು, ಇನ್ನೊಂದು ಎರಡೂವರೆಯಿಂದ ಮೂರು gram C O C copper oxychloride ಅಂತ ಹೇಳ್ಬಿಟ್ಟು ಇದನ್ನ ಮಿಶ್ರಣ ಮಾಡಿ ರೈತರು ಚೆನ್ನಾಗೇ ಇದನ್ನ ನೀರನ್ನು ತೆಗಿಬೇಕಾದ್ರೆ ಸ್ವಲ್ಪ ನೀರು ಜಾಸ್ತಿ ಇರಬಾರ್ದು, ಸ್ವಲ್ಪ ನೀರನ್ನು ಕಮ್ಮಿ ಮಾಡಿ. ಸೊ ಇದನ್ನ ನೀವು ಕನಿಷ್ಠ ಎಕರೆಗೆ ನೂರ ಎಂಬತ್ತರಿಂದ ಎರಡು ನೂರು ಲೀಟರ್ ಸಿಂಪಡಣೆ ಮಾಡಬೇಕು. ಸುಮ್ಮನೆ ಗಾಳಿಗೆ ಸಿಂಪಡಣೆ ಮಾಡಿಲ್ಲ, ಯಾಕಂದರೆ ಇದು ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಜಾಸ್ತಿ ಇರೋದ್ರಿಂದ ನಿಮಗೆ ಎಲೆ ಎಲೆಗೆ ಎಷ್ಟು ಚೆನ್ನಾಗಿ ಸಿಂಪಡಣೆ ಮಾಡಿ ಮಾಡ್ತೀರೋ ಅಷ್ಟು ಚೆನ್ನಾಗಿ ಕಂಟ್ರೋಲ್ ಆಗುತ್ತೆ. ಸೊ ಇದನ್ನು ನಿಮಗೆ ಮತ್ತೆ ರಿಪೀಟ್ ಮಾಡಬೇಕಾಗುತ್ತೆ. ಕನಿಷ್ಠ ಮತ್ತೆ ಒಂದು ಐ ಒಂದು ವಾರ ಆದಮೇಲೆ ಅಟ್ಲೀಸ್ಟ್ ಒಂದು ಐದರಿಂದ ಆರು ದಿನ ಆದಮೇಲೆ ಮತ್ತೆ, ಯಾಕಂದರೆ ಜಾಸ್ತಿ ಇದು ಇದರ ತೀವ್ರತೆ ಜಾಸ್ತಿ ಇರೋದ್ರಿಂದ ಒಂದೇ ಸಿಂಪಡಣೆಗೆ ಇದು ಹತೋಟಿ ಆಗೋದಿಲ್ಲ. ಸೊ ಹಂಗಾಗಿ ದಯವಿಟ್ಟು ರೈತರು ಎಲ್ಲೆಲ್ಲಿ ಈ ಥರ ರೋಗದ ಚಿಹ್ನೆ ಕಂಡು ಬಂದಿದೆ ಅವರು ಈ ಸಿಂಪಡಣೆ ನಂತರ ಮತ್ತೆ ಅದೇ ಅದೇ ಸಿಂಪಡಣೆಯನ್ನು ಮತ್ತೆ ಒಂದು ಐದರಿಂದ ಆರು ದಿನ ಆದ ನಂತರ ಸಿಂಪಡಣೆ ಮಾಡೋದು ಒಳ್ಳೆಯದು. ಜೊತೆಗೆ ಆಂಟಿಬಯೋಟಿಕ್ ಎಲ್ಲಿ ಸಿಂಪಡಣೆ ಮಾಡಿ ಮಾಡ್ತೀವಲ್ಲ ಅದು ತದನಂತರ ಒಂದು ದಿನ ಗ್ಯಾಪ್ ಕೊಟ್ಟು, ಇವತ್ತು ಉದಾಹರಣೆ ಇವತ್ತು ಸಿಂಪಡಣೆ ಮಾಡಿದ ರೈತರು ಅಂದರೆ ನಾಳೆ ಗ್ಯಾಪ್ ಕೊಟ್ಟು ನಾಡಿದ್ದು ಅಂದರೆ ಮರುದಿನ ಅವರು ಒಂದು ಲಘು ಪೋಷಕಾಂಶವನ್ನು ಸಿಂಪಡಣೆ ಮಾಡಬೇಕಾಗುತ್ತೆ. ಉದಾಹರಣೆಗೆ ನಮಗೆ ಸಮೃದ್ಧಿ ಕೃಷಿ ಇಲಾಖೆಯಲ್ಲಿ ಸಮೃದ್ಧಿ ಅಂತ ಸಿಗುತ್ತೆ, ಅಥವಾ ಹೊರಗಡೆ ನಿಮಗೆ ಬೇರೆ ಬೇರೆ ಬ್ರಾಂಡ್ ನೇಮ್ಗಳಲ್ಲಿ ಲಘು ಪೋಷಕಾಂಶಗಳಾಗಿರ್ತಕ್ಕಂಥ ಬಯೋ ಟ್ವೆಂಟಿ ಅಂತ ಬೇರೆ ಬೇರೆ ಕಂಪ್ನಿ ಬೇರೆ ಬೇರೆ ಮಾರಾಟಗಾರರು ಮಾಡ್ತಾ ಇದ್ದಾರೆ. ಸೊ ಅದನ್ನು ಒಟ್ಟು ಲಘು ಪೋಷಕಾಂಶ ಮಿಶ್ರಣ ಇರ್ತಕ್ಕಂಥವನ್ನ ನಾವು ಇದು ಆಂಟಿಬಯೋಟಿಕ್ ಸಿಂಪಡಣೆ ಆದ ಮರುದಿನ ಮರು ಅಥವಾ ಒಂದಿನ ಗ್ಯಾಪ್ ಕೊಟ್ಟು ಸೊ ಅದನ್ನು ಸಿಂಪಡಣೆ ಮಾಡೋದ್ರಿಂದ ನಮಗೆ ಬೇಗ ರೋಗವನ್ನು ಹತೋಟಿ ಮಾಡ್ಬೋದು. ಸೊ ಇದನ್ನ ಒಂದು ಮಾಹಿತಿ. ಇದನ್ನ ಆದಷ್ಟು ರೈತರು ಬೇಗ ಈಗ ಎಲ್ಲೆಲ್ಲಿ ಈ ಥರ ರೋಗ ಚಿಹ್ನೆ ಕಂಡು ಬಂದು ಇಮಿಡಿಯೇಟ್ ಅಥವಾ ಇವತ್ತು ನಾಳೆ ಬೇಗ ಸಿಂಪಡಣೆ ಮಾಡ್ಕೊಂಡ್ರೆ ಒಳ್ಳೇದು. ಇಲ್ಲ ಅಂತಂದ್ರೆ ಇದು ಮತ್ತೆ ಬೇಗ ಸ್ಪ್ರೆಡ್ ಆಗ್ಬಿಡುತ್ತೆ. ಸೊ ದಯವಿಟ್ಟು ರೈತರು ಯಾರ್ಯಾರು ಇದನ್ನ ಮಾಹಿತಿ ಪಡ್ಕೊಂಡಿದ್ದಾರೋ ನಿಮ್ಮ ಸ್ನೇಹಿತರಿಗಾಗಿರ್ಬೋದು, ನಿಮ್ಮ ಅಕ್ಕಪಕ್ಕ ರೈತರಿಗೂ ಸಹ ಬೇಗ ಅದನ್ನು ತಿಳಿಸಿ ಇದನ್ನು ಬೇಗ ಸಿಂಪಡಣೆ ಮಾಡಿ ಮಾಡಿದಲ್ಲಿ ಈ ರೋಗವನ್ನು ನಾವು ನಿಯಂತ್ರಣದಲ್ಲಿ ಇಡ್ಬೋದು.